ಸರ್ ಪ್ರತಿ ಸಾಂದ್ಸರ್ತಿ ಆದಂಗೆ ಕಳೆದ ಕೆಲವು ವರ್ಷಗಳಿಂದ ಬಾಬಾ ಸಾಹೇಬ್ ನಿಧಿ ಧ್ವಜ ಕೆಸದಾಗಿರ್ಬೋದು ಕಳೆದ ಡಿಸೆಂಬರ್ನಲ್ಲೇ ಸರ್ ಹೋದ ತಿಂಗಳು ಹದಿಮೂರನೇ ತಾರೀಕಿಗೆ ಬಾಬಾ ಸಾಹೇಬ್ರ ಊಟಕ್ಕ ಚಕ್ ಅಪಮಾನ ಮಾಡಿರೋರು ಮತ್ತೆ ಈಗ ಬಂದು ಬಾಬಾ ಸಾಹೇಬ್ರ ಫ್ಲೆಕ್ಸ್ ಏನು ಅವ್ರ ಮನೆ ಮುಂದೆ ಹೋಗಿ ಹಾಕಿದ್ದಿಲ್ಲ ಏನಿಲ್ಲ ಅದು ಹುಡುಗರೆಲ್ಲ ಗ್ರಾಮಸ್ಥರೆಲ್ಲ ಏನೋ ಶುಭಾಶಯ ಹೇಳಿ ಒಂದು ಫ್ಲೆಕ್ಸ್ ಹಾಕ್ತಾರೆ ಆ ಫ್ಲೆಕ್ಸಿಗೆ ಭೀ ಸಗಣಿ ಬೆಳೆದಿ ಅಪಮಾನ ಮಾಡಿರ್ತಾರೆ ಸೊ ತಮ್ಮೇಲೆ ಒಂದು ಅಪಾರ ಗೌರವ ಜೊತೆಗೆ ನಂಬಿಕೆ ಇಟ್ಟು ಸಮಸ್ತ ಗ್ರಾಮಸ್ಥರು ಒಂದು ಕಬೀರ್ದಾಸ್ ಅವ್ರ ನೇತೃತ್ವದ ಒಂದು ಅರ್ಜಿ ನೀಡಲತ್ತಲ್ಲ ಸರ್ ಏನಪ್ಪ ಅಂದ್ರೆ ಅವ್ರಿಗೆ ಕೂಡಲೇ ಬಂಧಿಸ್ಬೇಕು ಸರ್ ಕೂಡಲೇ ಎರಡು ದಿವಸದಾಗ ನೀವು ಅಂತ ಹೇಳಿ ಕೂಡಲೇ ಬಂಧಿಸಬೇಕು ಅವ್ರಿಗೆ ಸರ್ ಬಂಧಿಸಿದೆವು ಬಿಟ್ಟಿದೆವು ಈಗ ಆಲ್ರೆಡಿ ಎಲ್ಲ ತಾಯಂದ್ರ ಮಡತಂದಿರ ಒಳಗೆ ಅದ ಅವಾಗ ಚಪ್ಪ ಯಾರು ಆದ್ಮೇರ್ ಬಿಟ್ಟು ಬಿಟ್ಕೊಟ್ ಮತ್ತೆ ಈಗ ಬಿಡ್ತಾರಂತ ದಯವಿಟ್ಟು ಸ್ಟ್ರಿಕ್ಟ್ ಆಗಿ ಆವಾಗ ತಮ್ಮ ಗೈರ್ಹಾಜಿರೋ ಸಲುವಾಗಿ ಏನೋ ಒಂದು ನಡೆದೈತು ಈಗ ನಾವು ಯಾರಿಗೂ ಕೈ ಮಾಡಿ ಬ್ಲೇಮ್ ಮಾಡೋದು ಬೇಡ ಸೊ ಆ ಒಂದು ಆಗಿಂದಕ್ಕೂ ಇದಕ್ಕ ಇದು ಮಾಡಿ ದಯವಿಟ್ಟು ಕೂಡಲೇ ಅವ್ರಿಗೆ ಹೆಂಗಾಗಬೇಕಂದ್ರೆ ರಿನೋನ್ ಸರ್ತಿ ಬಾಬಾ ಸಾಹೇಬ್ರು ವಿಚಾರ ಮಾಡ್ಲಾಕು ಹಂಚ್ಬೇಕು ಸರ್ ಅವರು ಸೈಬರ್ ಮಾತಾಡ್ತಾರ ಯಾರು ಅಂಚೆ ನೀವು ಅರ್ಜಿ ಕೊಟ್ಟಿರಿ ಇದ್ರಲ್ಲಿ ನಾನು ನಾ ಏನು ಸ್ವ ಹೋಗಲ್ಲ ತಾವು ಕೊಟ್ಟರೆ ಎಲ್ಲರೂ ಕೂಡ ಕೊಟ್ಟರೆ ಅಂದ್ರೆ ಬಾಳ ಕರೆಕ್ಟ್ ಆಗಿರ್ತದ ನಾವು ಅದನ್ನ ಅಷ್ಟೇ ಗಂಭೀರವಾಗಿ ತಗೋತೀವಿ ತಗೊಂಡು ಇನ್ನೊಂದು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಸಂತೋಷದೇನಂದ್ರೆ ಇವತ್ತು ನಮ್ಮ ಎಸ್ ಪಿ ಸಾಹೇಬರು ಈ ಎರಡು ಘಟನೆ ಆಗಿದ್ದನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ತಾರೆ ಸಹೇಬರು ಗಂಭೀರವಾಗಿ ಪರಿಗಣಿಸಿ ಮತ್ತೆ ಸಾಹೇಬರು ಸ್ವಲ್ಪ ಲಾಸ್ಟ್ ಟೈಮ್ ಬಂದಾಗ ಹೆಣ್ಮಕ್ಳು ಮಕ್ಕಳು ಎಲ್ಲ ಅವರು ಎಸ್ ಪಿ ಸಾಹೇಬ್ರ ಬಂದಾಗ ಸ್ವಲ್ಪ ಒತ್ತನಿಂದ ಅವರಿಗೆ ಸ್ವಲ್ಪ ಇದಾಗಿದೆ ಯಾಕಂದ್ರೆ ಬಹಳ ಒಂದು ಕಳಕಳಿಯಿಂದ ಸಾಹೇಬರು ಬಂದು ಖುದ್ದಾಗಿ ಬಂದು ಅವರು ತಮ್ಮ ಒಂದು ಇದನ್ನ ಲೆಕ್ಕನ ಮಾಡಿದ್ರು ಮಾಡಿ ಈ ಸಾರಿ ಕೂಡ ನಮಗೆ ಬಹಳ ಇದನ್ನ ಹೇಳಿದ್ದಾರೆ ಹೇಳಿ ಅವರೇ ಖುದ್ದಾಗಿ ಇವತ್ತು ನಿಮ್ಮಲ್ಲಿ ಸಿ ವಿ ಕ್ಯಾಮ್ರಾ ಕೂರ್ಸಕತ್ತ ಎಸ್ ಖುದಾಗಿ ಪರ್ಸನಲ್ ಆಗಿ ಸಿ ಸಿಟಿವಿ ಕ್ಯಾಮರಾ ಇಲ್ಲೇ ಕುಡಿಸ್ತಾ ಇದ್ದಾರೆ ಕರ್ಶರ್ ಅವರಿಗೆ ಬಂದು ಎಲ್ಲಿ ಮತ್ತು ಯಾವ ಊರಗೂ ಕೂಡ ಲೀಡರ್ ಸಾಕಷ್ಟು ಏನಾದರ ಘಟನೆ ಆದಾಗ ಎಲ್ಲಿ ಸಿ ಸಿಟಿವಿ ಕೂಡಿಸಿಲ್ಲ ಇಲ್ಲಿ ಎಸ್ ಪಿ ಅಲ್ಲದೆ ಅಲ್ಲಿನ ಒಂದು ಸಿ ಸಿ ಟಿವಿ ಕ್ಯಾಮರಾ ಕೂಡ ಪ್ರಯತ್ನ ಮಾಡ್ತಾ ಬಟ್ ಅಲ್ಲಿ ಎಲ್ಲಿ ಕರೆಂಟ್ ಇದನ್ನ ಸಿಗ್ತಾ ಇಲ್ಲ ಆಮೇಲೆ ಡಿ ವೇರ್ ಅದು ಎಲ್ಲಿ ನಮ್ಗೆ ಒಂದು ವ್ಯವಸ್ಥೆ ಆಗ್ತಾ ಇಲ್ಲ ಅಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಕೂಡಿಸ್ಬೇಕು ಮಾಡಬೇಕು ಅಂದ್ರೆ ರಾತ್ರಿ ಯಾರ ಕಳವಣಿ ಮಾಡ್ಕೊಂಡು ತಗೊಂಡು ಹೋದ್ರ ಬ್ಯಾಟ್ರಿ ಇಟ್ ಅದಷ್ಟ ಅಂತ ವಿಚಾರ ಮಾಡ್ತಾ ಇಲ್ಲಂತೂ ಫಿಕ್ಸ್ ಆಗಿ ಕೂಡಿಸ್ತಾ ಇದೀವಿ ಇಲ್ಲಿ ಎರಡು ಕ್ಯಾಮ್ರಾ ಕೂಡಿಸ್ತಾ ಇದೀವಿ ಇದನ್ನ ಏನಿದ್ರೆ ನಿಮ್ಮ ಕಾಲನಿಗಳು ರಕ್ಷಣೆ ಮಾಡ್ತಾ ಇದೀವಿ ಒಂದು ಪಾಯಿಂಟ್ ಇದು ಇಂಪಾರ್ಟೆಂಟ್ ಪಾಯಿಂಟ್ ನೆಕ್ಸ್ಟ್ ಮುಂದೆ ಇಲ್ಲಿ ಯಾವುದೇ ರೀತಿ ಘಟನೆ ಆಗ್ಲಾರ್ದಂಗೆ ಅದು ಸಿ ಸಿ ಟಿವಿ ಕಣ್ಗಾವಲಿ ಇರ್ತದ ನಾವು ನೋಡ್ತೀವಿ ನಾವು ಮಾಡ್ತೀವಿ ಇನ್ನೊಂದೇನಪ್ಪ ಅಂದ್ರೆ ಈಗ ಹಿಂದಿನ ಘಟನೆಯಲ್ಲಿ ಆಗಿದೆ ಅದನ್ನ ಏನಪ್ಪ ಅಂದ್ರೆ ಒಂದು ಕೇಸ್ ಆಗಿದೆ ಆಗಿ ಅದನ್ನು ಆರೋಪ ಅರೆಸ್ಟ್ ಆಗಿದೆ ಈ ಇದರಲ್ಲಿ ಕೂಡ ನಾವು ನಾವು ಇಷ್ಟೊಂದು ಬೆಳಗ್ಗೆಯಿಂದ ಈ ಇನ್ನೊಂದು ಏನಪ್ಪ ಅಂದ್ರೆ ಈ ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಭಾಳ ಒಂದು ಕನ್ಸರ್ನ್ ಇದೆ ಐ ಅಪ್ರಿಷಿಯೇಟ್ ಭಾಳ ಒಂದು ಕಳಕಳಿಯಿಂದ ಭಾಳ ಒಂದು ತಮ್ಮ ಸ್ವಂತ ತಮಗೆ ಆಗಿದೆ ಅನ್ನೋ ಒಂದು ಹಂತಕ್ಕೆ ಅಷ್ಟೊಂದು ತಗೊಂಡು ಮಾಡಿ ನಾವು ಒಂದು ಹೋರಾಟ ಮಾಡಿದಿರಿ ಈ ವಿಚಾರವಾಗಿ ನಮ್ಮ ಇಲಾಖೆ ಮೇಲೆ ಭರಸಿ ತಾವು ಮಾಡಿದಿರಿ ನಾವೇನಪ್ಪ ಅಂದ್ರೆ ಇಮಿಡಿಯೇಟಾಗಿ ಒಂದು ಎಫ್ ಆರ್ ಮಾಡ್ತೀವಿ ಏನ್ ಬರೆದು ಕೊಟ್ಟಿರಿ ಇದ್ರೆ ಎಫ್ಐಆರ್ ಮಾಡ್ತೇವೆ ಆರ್ ಮಾಡಿ ಗಂಭೀರವಾಗಿ ನಾವು ಇದನ್ನ ತನಿಖೆ ಮಾಡಿ ಏನಪ್ಪಾಂದ್ರೆ ಆರೋಪಿಗಳನ್ನು ಅತಿ ಶೀಘ್ರವಾಗಿ ನಾವು ಬಂಧಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅದರಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಈ ಆರೋಪಿ ನಿಮ್ಮ ಕಾಲನಿಯಲ್ಲಿ ಇಲ್ಲಿ ಬಂದು ಇಲ್ಲಿ ಸಗಣಿ ಹೋಗಿದ್ದಾರೆ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗೆ ಬಹಳ ಅವಶ್ಯಕತೆ ದಯಮಾಡಿ ನಾವು ಸಹಕಾರ ಕೊಟ್ರೆ ಆರೋಪಿ ನಮ್ಗೆ ಸಿಗೋದೇ ಇವತ್ತೇ ಸಂಜೆಗೆ ಸಿಗ್ಬೋದು ಇವತ್ತು ಸಿಗಬಹುದು ಯಾಕಂದ್ರೆ ಗ್ರಾಮಗಳಲ್ಲಿ ಏನಾಗಿದೆ ಅಂದ್ರೆ ಈಗ ಕಂಡ್ರೆ ಒಬ್ಬರು ದೋಷದ ವಾತಾವರಣ ಆಗ್ತಾ ಇದೆ ಈಗ ನಮ್ಮ ಪೊಲೀಸರಿಗೆ ನಮ್ಗೆ ಏನಾರ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕಂದ್ರೆ ಬಹಳ ಮಂದಿ ಬಹಳ ಜನ ಯೋಚನೆ ಮಾಡ್ತಾರೆ ನಾವು ಕೊಟ್ರಂ ಕೊಟ್ಟಿಲ್ಲ ದಯಮಾಡಿ ಮುಕ್ತವಾಗಿ ಈ ಬಗ್ಗೆ ಏನಾದ್ರೂ ಮಾಹಿತಿ ಇದ್ದಲ್ಲಿ ಯಾಕಂದ್ರೆ ನೀವು ಮಾಹಿತಿ ಕೊಟ್ರ ಸತ್ಯ ಸುಳ್ಳನ್ನ ನಾವು ಕೂಲಂಕೋ ವಿಚಾರಣೆ ಮಾಡಿ ಮಾಡ್ತೀವಿ ನಾವು ನಮಗೆ ಇದೊಂದು ಚಾಲೆಂಜ್ ಆಗಿದೆ ಈ ಪ್ರಕರಣದ ಆರೋಪಿಯನ್ನು ಪತ್ತೆ ಮಾಡೇ ಮಾಡ್ತೀವಿ ಚಾಲೆಂಜ್ ಆಗಿದೆ ಸಹಕಾರ ಇರಬೇಕು ದಯಮಾಡಿ ಸಹಕಾರ ಕೊಟ್ಟಿಲ್ಲ ನಾವು ನಾವು ಮನುಷ್ಯರಿದ್ದೀವಿ ಪೊಲೀಸರು ಕೂಡ ಇದ್ದೀವಿ ನಮ್ಮ ಹತ್ರ ಟೆಕ್ನಾಲಜಿ ಇದೆ ಕಾನೂನು ಇದೆ ಬಟ್ ನಾವು ಮನುಷ್ಯರಿದ್ದೀವಿ ನಮಗೇನು ಕಣ್ಣ ನಮಗೇನು ಅಲ್ಲಿ ಜ್ಞಾನೋದಯ ಆಗಿ ನಮ್ಗೆ ಆಕ್ರ ಕಂಡು ಬರಲ್ಲ ನಾವು ಪ್ರಯತ್ನ ಮಾಡ್ಬೇಕಂತ ನಾವು ಕೂಡ ನೀವು ನಿಮ್ಮ ಸಹಕಾರ ಬೇಕಾಗ್ತದೆ ಈಗ ಅದಕ್ಕೆ ನಾವು ಇದನ್ನ ತನಿಖೆ ಎಷ್ಟೊಂದು ಪ್ರಾಪರ್ ಆಗಿ ಮಾಡ್ತೀವಲ್ಲ ಅವ್ರಿಗೆ ಗ್ಯಾರಂಟಿ ಸಜಾಂಗ ತನಿಖೆ ಮಾಡ್ತೀವಿ ಮಾಡ್ತೀವಿ ಅದ್ರ ಬಗ್ಗೆ ನೋಡ್ರಿ ಸೈಂಟಿಫಿಕ್ ಆಗಿ ತನಿಖೆ ಮಾಡ್ತೀವಿ ಈಗ ಅದು ಸುಳ್ಳು ಕೇಸು ಸುಳ್ಳು ಆರೋಪಿ ಅದು ಇದ್ದಾಗ ಮಕ್ಕಳಿಗೆ ಆತವ ಇದು ರಿಯಲ್ ಇದೆ ರಿಯಲ್ ಅಲ್ಲಿ ರಿಯಲ್ ಆರೋಪಿ ನಾವು ಪತ ಮಾಡ್ತೀವಿ ಅವ್ರಿಗೆ ರಿಯಲ್ ಆಗ್ಬೋದು ಈಗ ಈಗಿನ ಕಾಲದಲ್ಲಿ ಬೇಲ್ ಆಗಬಹುದು ಬೇಲ್ ಆಗ್ತದೆ ಯಾಕಂದ್ರೆ ಈಗ ಮಾನವ ಹಕ್ಕುಗಳ ಬಗ್ಗೆ ಒಂದು ಸಾಕಷ್ಟು ಒಬ್ಬ ಆರೋಪಿತರಿಗೆ ಅನವಶ್ಯಕವಾಗಿ ಜೇಲ್ನಲ್ಲಿ ಇಡಬಾರದು ಅನವಶ್ಯಕವಾಗಿ ಅವರಿಗೆ ಏನಪ್ಪ ಅಂದ್ರೆ ಅವರ ಹಕ್ಕುಗಳನ್ನು ಉಲ್ಲಂಘನೆ ಆಗಬಾರದು ಅನ್ನೋ ಕಾರಣಕ್ಕಾಗಿ ಬೇಲ್ ಆಗ್ತವೆ ಈಗ ಬೇಲ್ ಆಗಿದ ಕಾರಣಕ್ಕೆ ಆರೋಪಿ ಬಿಟ್ಟರು ಅನ್ನೋ ಕಾರಣಕ್ಕಲ್ಲ ಇವತ್ತು ಅಟ್ರಾಸಿಟಿ ಕೇಸಲ್ಲಿ ಆಗ್ತಿದೆ ಇವತ್ತು ಇವತ್ತು ಮರ್ಡರ್ ಕೇಸಲ್ಲಿ ಬೇಲ್ ಆಗ್ತಿದೆ ಇವತ್ತು ಕೆಲವೊಂದು ರೇಪ್ ಕೇಸಲ್ಲಿ ಬೇಲ್ ಆಗ್ತಿದೆ ಯಾವಾಗ ಬೇಲಾಗ್ತದೆ ಅಂತಂದರೆ ಅದು ಕೋರ್ಟ್ಗೆ ಕನ್ವಿನ್ಸ್ ಆಗೋವರಿಗೆ ಅದು ಆಗ್ತದೆ ನಿಮ್ಮೆಲ್ಲ ಸಹಕಾರ ಇದ್ರೆ ನಾವು ನಮಗೆ ಫ್ರೀ ಹ್ಯಾಂಡ್ ಬಿಟ್ಟರೆ ನಾವು ಹಂಡ್ರೆಡ್ ಪರ್ಸೆಂಟ್ ತನಿಖೆ ಮಾಡ್ತೀವಿ ಅವ್ರನ್ನ ಹಂಡ್ರೆಡ್ ಪರ್ಸೆಂಟ್ ಸಹ ಸಹ ಮಾಡ್ತೀವಿ ಈ ವಿಚಾರವಾಗಿ ಇವತ್ತು ನಮಗೆ ವಿಶೇಷವಾಗಿ ನಮ್ಮ ನಮ್ಮ ಅಂದ್ರೆ ನಾವು ನಾಯಕರಾಗಬಾರ್ದು ಇವತ್ತು ವಿಷ್ಣು ಆಗ್ಬೋದು ಇವತ್ತು ಸರಳಿಕರ ಆಗ್ಬೋದು ಇವತ್ತೇನೋ ಫ್ರೆಂಡ್ಸ್ ಎಲ್ಲ ಆಗ್ಬಹುದು ಭಾಳ ಬಹಳ ಹೆಸರು ಗೊತ್ತಿಲ್ಲ ಮತ್ತೆ ಇವರು ಮೂಲ ಭಾರತೀಯವ್ ಆಗ್ಬೋದು ನಮ್ಮ ಚಂದ್ರಕಾಂತ್ ಆಗ್ಬೋದು ಎಲ್ಲರೂ ಚಂದ್ರಕಾಂತ್ ಚಂದ್ರ ಆಗ್ಬೋದು ಎಲ್ಲರೂ ಗಂಗೆ ನಮ್ಮ ರಾಹುಲ್ ಆಗ್ಬೋದು ಎಲ್ಲರೂ ಸಾಕಷ್ಟು ಪ್ರಯತ್ನ ಮಾಡಿ ಏನಾಗ್ತದೆ ಇದರಿಂದ ಸಮಸ್ಯೆಗಳು ನಾವು ಬಹಳ ನೋಡೀವಿ ನಾವು ಯಾಕಂದ್ರೆ ನಮ್ಮ ಸರ್ವಿಸ್ ಇಪ್ಪತ್ತೈದರ ಸರ್ವಿಸ್ ಆಗಿದೆ ನಾವು ಬಹಳ ನೋಡಿದಿವಿ ಸಣ್ಣ ಪುಟ್ಟ ವಿಷಯದಲ್ಲಿ ಯಾರೋ ಯಾವುದೋ ಒಂದು ಉದ್ದೇಶಕ್ಕಾಗಿ ತಾತ್ಪೂರ್ತಿಕವಾಗಿ ಇಲ್ಲೊಂದು ಕಿಡಿ ಇಟ್ಟರೆ ಅಂದ್ರೆ ಜಾತಿ ಜಾತಿಗಳ ಮಧ್ಯೆ ಜಗಳ ಆಗ್ತವೆ ಆಮೇಲೆ ಕೇಸ್ ಹಣ್ಣು ಗೋಟ್ರ ಕೇಸ್ ಆಗ್ತವೆ ಅಟ್ರಾಸಿಟಿ ಕೇಸ್ ಗಳಾಗ್ತವೆ ತಿರುನಾಡು ಕೇಸ್ಗಳಾಗ್ತವೆ ಕೇಸ್ ಊರೆಲ್ಲ ಖಾಲಿ ಮಾಡಬೇಕಾಗ್ತದೆ ಅಂತ ಸಂದರ್ಭದಲ್ಲಿ ಯಾರು ಕೂಡ ರಕ್ಷಣೆಗೆ ಬರಲ್ಲ ಅದಕ್ಕೆ ದಯಮಾಡಿ ಗ್ರಾಮಸ್ಥರು ಅರ್ಥ ಮಾಡ್ಕೋಬೇಕು ಗ್ರಾಮದಲ್ಲಿ ಸಣ್ಣ ಪುಟ್ಟ ವಿಚಾರದಲ್ಲಿ ತೆರಿಗೆ ಕಟ್ಕೊಳ್ಳಲ್ಲೇ ಶಾಂತ ರೀತಿಯಿಂದ ಇರಬೇಕು ಸುಮ್ನೆ ಅದು ನಾವು ಹಾಂಗಂದ ಹಿಂಗಂದ ಮಾಡಿದ್ರೆ ಎಲ್ಲಾ ಕಾರಣಕ್ಕೂ ಎಲ್ಲರಿಗೂ ಎಲ್ಲ ಸಂದರ್ಭದಲ್ಲಿ ರಕ್ಷಣೆ ಕೊಡಕ್ಕೆ ಸಾಧ್ಯ ಆಗುದಿಲ್ಲ ನಾವು ಒಂದೊಂದು ಊರಾಗ ಒಂದೊಂದು ಪೊಲೀಸರು ಇಲ್ಲಿ ಪರ್ಮನೆಂಟ್ ಬಿಡಬೇಕಂದ್ರ ಸಾಧ್ಯ ಆಗುದಿಲ್ಲ ಯಾಕಂದ್ರೆ ಅಷ್ಟು ಜನ ಪೊಲೀಸರು ಈ ನಮ್ಮ ರಾಜ್ಯದಲ್ಲಿ ಇಲ್ಲ ತಿಳ್ತಲ್ಲ ನಾವು ನೂರ ಮೂವತ್ತು ಕೋಟಿ ಜನ ಇದ್ರೆ ಅದರಲ್ಲಿ ನಾವು ಪೊಲೀಸರು ಬಹಳ ಕಡಿಮೆ ಹೀಗಾಗಿ ನಾವು ನಾವು ಯಾವಾಗ ಬರೋದಾಗ್ತದ ಇನ್ಸಿಡೆಂಟ್ ಆದ್ಮೇಲೆ ಬರೋದಾಗ್ತದ ಕೆಲವೊಂದು ಸಂದರ್ಭದಲ್ಲಿ ಇನ್ಸಿಡೆಂಟ್ ಮುಂಚಿತವಾಗಿ ತಿಳ್ಕೊಂಡು ಬರ್ತೀವಿ ಅಂತ ಮುಂಚಿತ ತಿಳ್ಕೊಂಡು ಬಂದರೂ ಅವ್ರು ಇದನ್ನು ತಡಿಬೌದು ಬಟ್ ಏನಾದ್ರು ಕ ಪರಿಸ್ಥಿತಿ ಇಪ್ಪ ಹೋಯ್ತಂದ್ರೆ ರಿಶೇಟ್ ಆದ್ಮೇಲೆ ಮನೋದಾಗ್ತವ್ರೆ ಅದಕ್ಕೆ ದಯಮಾಡಿ ಸಾರ್ವಜನಿಕರಿಗೆ ಏನಬೇಕು ಏನೇ ಇದ್ದಲ್ಲಿ ಕೂಡ ತಾವು ದಯಮಾಡಿ ಪೊಲೀಸ್ನ ನೆನಪೇಡ್ರಿ ಯಾಕಂದ್ರೆ ನಾವು ತಿಂತೀವಿ ನಾಳೆ ಟ್ರಾನ್ಸ್ಫರ್ ಆಗಿ ಹೋಗ್ತೀವಿ ನಮಗೆ ಯಾವುದೇ ಪರ್ಸನಲ್ ಹಿತಾಸಕ್ತಿ ಇರಲ್ಲ ನಾವು ಇರೋ ಚೆನ್ನಾಗಿ ಕೆಲಸ ಮಾಡಬೇಕು ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು ಆಮೇಲೆ ಏನಪ್ಪ ಅಂದರೆ ನ್ಯಾಯ ಏನಪ್ಪ ಅಂದ್ರೆ ಲೀಗಲಿ ಏನಪ್ಪ ಅಂದ್ರೆ ನ್ಯಾಯ ವಿಚಾರ ಇರ್ತದೆ ಎಸ್ಪೆಷಲಿ ನಮ್ಮ ಎಸ್ ಪಿ ಸಾಂತೂ ಈ ಮ್ಯಾಟ್ರಲ್ಲಿ ಬಹಳ ಗಂಭೀರವಾಗಿ ಪರಿಗಣಿಸಿ ನನಗೊಂದು ನೂರು ಸಾರಿ ಫೋನ್ ಮಾಡಿದರೆ ಮೂಮೆಂಟ್ ಅಲ್ಲಿ ಏನು ಮಾಡಿದರೆ ನಾವು ಸಿ ಸಿ ವಿ ತಂದು ಹಾಕಿಸ್ತೀವಿ ಸರ್ ಮಾತಾಡ್ರಿ ಅವರಲ್ಲಿ ಮಾತಾಡಿದ್ರೆ ಒಂದೇ ಇರಬೇಕು ನೋಡಿಲ್ಲ ನೋಡಿಲ್ಲ ಅದು ಹುಡುಗ ಬರೋದು ಕುಂತ ನೋಡಿದೆ ಅಂದ್ರು ನೋಡಿರೇ ಒಂದ್ ಒಳಗ ವಿಷನ್ ತಕೊಂಡು ಒಂದ್ ಇದು ಮಾಡ್ರಿ ಎರಡು ದಿನಕ್ಕೆ ಘಟನೆ ಘಟನೆ ಅಂತ ನಮಗೊಂದು ತಕ್ಲಿ ನಾವ್ ಅದ್ರ ಬಗ್ಗೆ ಪೈಲೆ ಪರ್ಯಾಯ ವ್ಯವಸ್ಥೆ ಅದು ಬಿಡ್ಕೊಟ್ಟ ಈಗ ಆಗಿನ ಒಂದ್ ತಿಂಗಳಾಗಿಲ್ಲ ಆಗಿ ಮತ್ತ ಈಗ ಅವರೇ ಮಾಡ್ಯಾರ ಅಂತ ಹೆಸರಾಗ್ತಿರೋ ಬೇರೆ ಹೆಸರು ನೋಡ್ರಿ ಅಮ್ಮ ಈಗ ಈಗ ಸಿಸ್ಟಮ್ ನನ್ನ